ತರಗತಿಗೆ ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತ ವಿದ್ಯಾರ್ಥಿಗಳೇ. ಇಲ್ಲಿ ನಿಮ್ಮ 9ನೇ ತರಗತಿ ಪಠ್ಯಪುಸ್ತಕದ ಭಾಗದಲ್ಲಿರುವಂತಹ ಪ್ರಮುಖ ವ್ಯಾಕರಣಾಂಶವಾಗಿರುವಂತಹ ನುಡಿಗಟ್ಟು ಮತ್ತು ಪಡೆನುಡಿ ಅಂತಕ್ಕಂಥದ್ದು, ನುಡಿಗಟ್ಟು ಅಥವಾ ಪಡೆನುಡಿ ಅಂತಕ್ಕಂತಹ ಒಂದು ವಿಚಾರದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ನುಡಿಗಟ್ಟು ಪಡೆನುಡಿ ಏನಪ್ಪಾ ಹಾಗಂದ್ರೆ, ವಿಶೇಷಾರ್ಥ ಅಂದ್ರೆ ಒಂದು ವಾಕ್ಯ ಅಥವಾ ನಾವು ಮಾತನಾಡುವಾಗ ವಿಶೇಷ ಅರ್ಥವನ್ನ ನೀಡುವಂತಹ ಒಂದು ಪದಗಳನ್ನ ಬಳಸ್ತಾ ಇರ್ತೀವಿ. ಪದಪುಂಜ ಅಂತಂದ್ರೇನು? ಪದಗಳ ಗುಂಪು, ಹೌದಾ? ಪದವನ್ನ ಬಳಸ್ತಾ ಇರ್ತೀವಿ ಅಂತಕ್ಕಂಥದ್ದು. ಇಂತಹ ಒಂದು ವಿಶೇಷ ಅರ್ಥವನ್ನ ನೀಡುವಂತಹ ಪದಗಳನ್ನ ನಾವೇನು ಕರಿತೀವಿ? ಪಡೆನುಡಿ ಅಥವಾ ನುಡಿಗಟ್ಟು ಅಂತ ಕರಿತೀವಿ. ಎರಡು ಕೂಡ ಒಂದೇ ಅದು, ಪಡೆನುಡಿ ಅಥವಾ ನುಡಿಗಟ್ಟು ಅಂತ ಕರಿತೀವಿ. ಎರಡು ಒಂದೇ ಅರ್ಥವನ್ನು ಒಳಗೊಂಡಿರುವಂಥವುಗಳು. ಇಲ್ಲಿ ಪದಗಳ ಒಂದು ಬಾಹ್ಯ ಅರ್ಥಕ್ಕಿಂತ, ಬಾಹ್ಯ ಅರ್ಥ ಅಂದ್ರೇನು? ಹೊರಗಿನ ಅರ್ಥಕ್ಕಿಂತ ಒಳಾರ್ಥ, ಭಾವಾರ್ಥ ಬಹಳ ಮುಖ್ಯವಾಗಿರ್ತದೆ, ಹೌದಾ? ನುಡಿಗಟ್ಟುಗಳ ಬಳಕೆಯಿಂದ ಏನಾಗತ್ತ? ಭಾಷೆಯ ಬಂಧ ಸೊಬಗು ಹೆಚ್ಚಾಗ್ತದೆ ಅನ್ನುವಂಥದ್ದು. ನುಡಿಗಟ್ಟುಗಳನ್ನು ಬಳಸೋದ್ರಿಂದ ಸೊ ಆ ಭಾಷೆಯಲ್ಲಿ ಒಂದು ನವೀನತೆ ಏನೋ ಕೇಳುಗರಿಗೂ ಕೂಡ ತುಂಬಾ ಇಂಪಾಗಿ ಚೆನ್ನಾಗಿ ಕಂಡು ಬರ್ತದೆ ಅನ್ನುವಂಥದ್ದು. ಏನು ಆ ನುಡಿಗಟ್ಟುಗಳ ಒಂದು ಪಟ್ಟಿ ನಿಮ್ಮ ಒಂದು ಪಠ್ಯಪುಸ್ತಕದಲ್ಲಿ ಇಲ್ಲಿ ಕೊಟ್ಟಿರುವಂಥದ್ದು. ಆ ನುಡಿಗಟ್ಟುಗಳು ಮತ್ತು ಅರ್ಥವನ್ನು ನೋಡೋಣ. ನೆನ್ಪಿಡಿ, ಇಲ್ಲಿ ಬರುವಂತಹ ನುಡಿಗಟ್ಟು ಅಂತಂದ್ರೇನು? ಸಮಾನಾರ್ಥಕ ಅಂದ್ರೆ ಸಮಾನವಾಗಿರುವಂತಹ ಅರ್ಥವನ್ನು ಹೊಂದಿರುವಂಥದ್ದು. ನುಡಿಗಟ್ಟು ಅಂತಂದ್ರೆ ಒಳ ಅರ್ಥವನ್ನು ಒಳಗೊಂಡಿರುವಂಥದ್ದು. ಉದಾಹರಣೆಗೆ ನೋಡ್ರಿ, ಕತ್ತಿ ಮಸೆ. ಕತ್ತಿ ಮಸೆ ಎನ್ನುವಂತಹ ಪದದ ಒಂದು ಸಮಾನ ಅರ್ಥ ಅಂದ್ರೆ ಕತ್ತಿ, ಚಾಕು ಅಥವಾ ಕತ್ತಿ ಅಂತ ಕರಿತೀವಿ, ಅದನ್ನ ಮಸಿಯುವಂಥದ್ದು. ಮಸಿಯುವುದಂದ್ರೆ ಅದನ್ನ ಹರಿತ ಮಾಡುವಂಥದ್ದು, ಶಾರ್ಪ್ ಮಾಡುವಂಥದ್ದು ಅಂತ ಅರ್ಥ ಕೊಡುತ್ತ. ಯಾವುದು ಸಮಾನಾರ್ಥಕ. ಆದ್ರೆ ನುಡಿಗಟ್ಟು ಅಂತಂದ್ರೆ ಬೇರೆ ಅರ್ಥನೇ ಇರ್ತದ. ಅಲ್ಲಿ ನಾವು ಒಳ ಅರ್ಥವನ್ನ ಗಮನಿಸ್ಬೇಕು. ರಹೀಮನು ಗಿರೀಶನ ಮೇಲೆ ಕತ್ತಿ ಮಸೆಯುತ್ತಿದ್ದನು ಅಂದ್ರ ದ್ವೇಷ ಸಾಧಿಸುವಂಥದ್ದು ಅಂತ ಅರ್ಥ. ರಹೀಮನು ಗಿರೀಶನ ಮೇಲೆ ಕತ್ತಿ ಮಸೆಯೋದಂದ್ರ ನೀವು ಕತ್ತಿ ತೆಗೆದುಕೊಂಡು ಅವನ ಮೇಲೆ ಮಸೆಯೋದಕ್ಕಾಗತ್ತಾ? ಅಲ್ಲ. ಅದ್ರ ಅರ್ಥ ಏನು? ಅವನು ಏನ್ ಮಾಡ್ತಿದ್ದಾನೆ? ಗಿರೀಶನ ಮೇಲೆ ದ್ವೇಷ ಸಾಧಿಸ್ತಿದ್ದಾನ, ದ್ವೇಷ ಮಾಡ್ತಿದ್ದಾನ ಅಂತ ಅರ್ಥ. ಬೆನ್ನು ತಟ್ಟು ಅಂತಕ್ಕಂಥದ್ದು. ಶಿಕ್ಷಕರು ಮಕ್ಕಳ ಬೆನ್ನು ತಟ್ಟಿದರು ಅಂದ್ರೆ ಅರ್ಥ ಏನು? ಪ್ರೋತ್ಸಾಹಿಸಿದರು, ಎನ್ಕರೇಜ್ಮೆಂಟ್ ಕೊಟ್ರು ಅಂತ ಅರ್ಥ. ಇನ್ನು ನೋಡ್ರಿ, ಈ ಒಂದು ಬಡವರ ಪಾಡು ನಾಯಿ ಜನ್ಮದಂತ ಆಗಿದೆ ಅಂತ ಹೇಳ್ತಿರ್ತಾರೆ. ಇಲ್ಲಿ ನಾಯಿ ಜನ್ಮ ಅಂತಂದ್ರೆ ನಾಯಿ ಜನ್ಮ ಅಂತ ಹೇಳ್ತಾವ, ಅಂದ್ರೆ ನಾಯಿ ಜನ್ಮ ತರ ಆಯ್ತಾ? ಅದಲ್ಲ. ಇಲ್ಲಿ ಒಳ ಅರ್ಥ ಏನು? ಹೀನ ಬಾಳ ಆಗ್ಯದ ಅಂದ್ರೆ ನಾಯಿ ತರ ಅಲ್ದಾಡುವಂತ ಆಗ್ಯದ ಅಂತ ಅರ್ಥ. ಇನ್ನು ಮೈಮರೆ, ಒಂದು ಎಕ್ಸಿಬಿಷನ್ ಹೋಗಿದ್ದೆ, ಅಲ್ಲಿ ನೋಡ್ತಾ ನೋಡ್ತಾ ನಾನು ಮೈ ಮರೆತು ಬಿಟ್ಟೆ ಅಂದ್ರೆ ತಲ್ಲೀಲನಾಗಿದ್ದೆ ಅನ್ನುವಂಥದ್ದು. ಅದನ್ನ ನೋಡ್ತಾ ನೋಡ್ತಾ ಅದ್ರಲ್ಲಿ ಮುಳುಗ್ ಹೋಗಿದ್ದೆ ಅಂತ ಅರ್ಥ ಕೊಡುತ್ತ. ಇನ್ನ ನಿಟ್ಟುಸಿರು ಬಿಡು. ನಿಟ್ಟುಸಿರು ಬಿಡು ಇದ್ರ ಸಮಾನಾರ್ಥಕ ಏನಾಗತ್ತ? ಉಸಿರನ್ನ ಬಿಟ್ಬಿಡುದು, ಹೌದಾ? ಆದ್ರೆ ಇಲ್ಲಿ ಒಳ ಅರ್ಥ ನುಡಿಗಟ್ಟು ಅಂತ ಅರ್ಥ ಏನ್ ಕೊಡತ್ತ? ಬಿಡುಗಡೆ ಹೊಂದು, ಬಿಡುಗಡೆ ಹೊಂದು ಅಂತ ಅರ್ಥ, ಹೌದಾ? ಫಾರ್ ಎಕ್ಸಾಂಪಲ್ ಏನ್ ಹೇಳ್ಬೇಕಂತಂದ್ರೆ, ಶಾಲೆಗಳು ಪ್ರಾರಂಭವಾಗಿದ್ದಕ್ಕೆ ಮಕ್ಕಳೆಲ್ಲ ನಿಟ್ಟುಸಿರು ಬಿಟ್ಟರು ಅಂತಂದ್ರೇನು? ಬಿಡುಗಡೆ ಹೊಂದಿದ್ರು ಅಂತ ಈ ತರ ಅರ್ಥ ಕೊಡುವಂಥದ್ದು. ಇನ್ನ ಕೈ ಕೊಡು, ಕೈ ಕೊಡು ಅಂತಂದ್ರೇನು? ನೇರ ಅರ್ಥ ಏನ್ ಕೊಡುತ್ತಾ? ಕೈ ಕೊಡೋದು, ಕೈಯನ್ನ ಕೊಡೋದು, ಶೇಕ್ ಹ್ಯಾಂಡ್ ಮಾಡೋದು ಅಂತ ಅರ್ಥ ಕೊಡುತ್ತಾ. ಆದ್ರೆ ನುಡಿಗಟ್ಟು ಅಂತ ಬಂದಾಗ ನುಡಿಗಟ್ಟಿನ ಅರ್ಥ ಮೋಸ ಮಾಡು ಅಂತ ಅರ್ಥ. ಕೈ ಕೊಡು ಅಂದ್ರೆ ಮೋಸ ಮಾಡು, ನನ್ನ ಸ್ನೇಹಿತ ನನ್ನ ಕೈ ಕೊಟ್ಬಿಟ್ಟ ಅಂತ ಹೇಳ್ತಿರ್ತಾರೆ. ಅಂದ್ರೆ ಅರ್ಥ ಏನೋ, ನಾನು ಮೋಸ ಮಾಡಿದ ಅಂತ ಅರ್ಥ. ಶತಾಯಗತಾಯ, ಶತಾಯಗತಾಯ ಅಂದ್ರೆ ಹೇಗಾದ್ರೂ ಮಾಡಿ. ಈ ವರ್ಷ ಕರೋನಾ ಬಂದಿದ್ರಿಂದ ನೇರ ತರಗತಿಗಳು ನಡೆದಿಲ್ಲ, ಆದರೂ ಕೂಡ ನಾವು ಆನ್ಲೈನ್ ಮೂಲಕ ಕಲಿತಾ ಇದ್ದೀವಿ. ಶತಾಯಗತಾಯ ಮಾಡಿ ಆದರೂ ಈ ಸಲ ಫಸ್ಟ್ ರ್ಯಾಂಕ್ ಬರಲೇಬೇಕು. ಅಂದ್ರೇನು, ಹೇಗಾದ್ರೂ ಮಾಡಿ ನಾವು ಓದಲೇಬೇಕು, ಫಸ್ಟ್ ರ್ಯಾಂಕ್ ಬರಲೇಬೇಕು, ಈ ಥರ ಹೇಗಾದ್ರೂ ಮಾಡಿ ಅಂತ ಅರ್ಥ. ಹೊಟ್ಟೆ ಉರಿ ಅಂತಂದ್ರೇನು? ಅಸೂಯೆ ಪಡುವಂಥದ್ದು. ಅವನ ನೋಡಿ ಹೊಟ್ಟೆ ಉರ್ಕೊಳಕತ್ತ ನೋಡು ಅಂತಿರ್ತಾರೆ. ಅಂದ್ರೆ ಅರ್ಥ ಏನು? ಹೊಟ್ಟೆ ಕಿಚ್ಚು ಪಡ್ಕೊಳಕತ್ತಾನೆ, ಅಸೂಯೆ ಪಡಕತ್ತಾನೆ ಅಂತ ಅರ್ಥ. ಕಾಲಿಗೆ ಬುದ್ಧಿ ಹೇಳು, ಕಳ್ಳರು ಕಾಲಿಗೆ ಬುದ್ಧಿ ಹೇಳಿದ್ರು. ಕಾಲಿಗೆ ಬುದ್ಧಿ ಹೇಳಕ್ಕಾಗತ್ತಾ? ಅಲ್ಲ. ಆದ್ರೆ ನುಡಿಗಟ್ಟಿನ ಅರ್ಥ ಏನು? ಓಡ್ ಹೋದ್ರು ಅಂತ ಅರ್ಥ. ಕಾಲಿಗೆ ಬುದ್ಧಿ ಹೇಳು ಅಂತಂದ್ರೆ ಓಡ್ ಹೋಗೋದು. ಗಂಟಲು ಕಟ್ಟು ಅಂದ್ರೆ ಗದ್ಗದಿತನಾಗು. ತುಂಬಾ ದುಃಖ ಉಕ್ಕಿ ಬಂದಿರ್ತದ, ಅವಾಗ ಅವನು ಮಾತನಾಡಕ್ಕಾಗ್ಲಿಲ್ಲ, ಗದ್ಗದಿತನಾಗಿದ್ದ ಅಂತ ಹೇಳ್ತಾರೆ. ಅಂದ್ರೆ ಅರ್ಥ ಏನು? ಆತ ಗಂಟಲು ಕಟ್ಟಿತ್ತು ಅಂದ್ರೆ ಗದ್ಗದಿತನಾಗಿದ್ದ, ದುಃಖ ಉಮ್ಮಳಿಸಿ ಬಂದಿತ್ತು ಅಂತ ಅರ್ಥ ಕೊಡುತ್ತೆ. ಇನ್ನು ಇಲ್ಲಿ ನೋಡ್ರಿ, ಹೊಂಚು ಹಾಕು. ಬೆಕ್ಕು ಹಂಚು ಹಾಕಿ ಇಲಿಯನ್ನ ಹಿಡಿತು ಅಂತ ಹೇಳ್ತೀವಿ. ಹೊಂಚು ಹಾಕು ಅಂದ್ರೆ ಏನು? ಸಮಯ ಸಾಧಿಸುವಂಥದ್ದು. ನೀವು ನೋಡ್ತಿರ್ಬೇಕು, ಬೆಕ್ಕು ಒಂದ್ ಕಡೆ ಕೂತಲೇ ಕುಂಡಿರ್ತದ, ಕುಂತು ಕುಂತು ಆಮೇಲೆ ಆ ಇಲಿ ಓಡ್ತಾರ ಒಮ್ಮೆಲೆ ಹೋಗಿ ಪಟ್ನ ಹಿಡಿತದ. ಅಂದ್ರೆ ಸಮಯವನ್ನ ಸಾಧಿಸಿ ಅದು ಬೇಟೆಯಾಡ್ತದ ಅನ್ನುವಂಥದ್ದು. ತಲೆದೂಗು, ಇಲ್ಲಿ ಒಂದ್ರ ಅರ್ಥ ಏನಾಗತ್ತ? ತಲೆ ತೂಗಕ್ ಹೋಗ್ಬೇಡ್ರಿ ಅಂತ ಏನಾಗತ್ತ? ನೇರ ಅರ್ಥ ತಲೆ ತೂಗಿಸ್ಬೇಡ್ರಿ, ಹೂ ಅನ್ಬೇಡ್ರಿ ಅಂತ ಅರ್ಥ ಆಗತ್ತ. ಆದ್ರೆ ಇಲ್ಲೇನು ನುಡಿಗಟ್ಟಿನ ಅರ್ಥ ಮೆಚ್ಚುಗೆ ಸೂಚಿಸುವಂತ ಅರ್ಥ ಕೊಡುತ್ತೆ, ಮೆಚ್ಚುಗೆ ಸೂಚಿಸುವಂಥದ್ದು. ಇನ್ನು ವಿಷಕಾರು, ವಿಷಕಾರು ಅಂತಂದ್ರೆ ಇದು ಕೂಡ ದ್ವೇಷ ಸಾಧಿಸುವಂಥದ್ದು. ಇಲ್ಲಿ ಆಗಲೇ ಒಂದಿತ್ತಲ್ಲ ಹೊಟ್ಟೆ ಉರಿ, ಹೊಟ್ಟೆ ಉರಿ ಅಂದ್ರೆ ಅಸೂಯೆ ಪಡುವುದು. ಕತ್ತಿಮಸೆ ಮತ್ತು ವಿಷಕಾರು ಎರಡು ಕೂಡ ಒಂದೇ ಅರ್ಥವನ್ನು ಒಳಗೊಂಡಿರುವಂತಹ ನುಡಿಗಟ್ಟುಗಳಾಗಿರ್ತವೆ. ಹೊಂಚು ಹಾಕು ಎರಡನೇ ಸಲ ರಿಪೀಟ್ ಆಗಿದೆ. ಕಣ್ತೆರೆ, ಕಣ್ತೆರೆ ಅಂದ್ರೆ ಎಚ್ಚರಗೊಳ್ಳುವಂತ ಅರ್ಥ. ಈಗಾದ್ರೂ ಕಣ್ತರದ್ ನೋಡು, ನಿನಗೆ ಎಷ್ಟು ಮೋಸ ಮಾಡ್ತಾನೆ ಒಟ್ಟು ಗೊತ್ತೇನೇ ಇಲ್ಲ ಅಂತ ಹೇಳ್ತಿರ್ತಾರೆ. ಅಂದ್ರೆ ಕಣ್ ತೆರೆದೇ ಇರ್ತಾನೆ ಅವನು. ಆದ್ರೆ ಇಲ್ಲಿ ನುಡಿಗಟ್ಟಿನ ಅರ್ಥ ಏನು? ಎಚ್ಚರಗೊಳ್ಳುವಂಥದ್ದು, ಅಂದ್ರೆ ಸ್ವಲ್ಪ ಅಲರ್ಟ್ ಆಗಿರುವಂಥದ್ದು ಅಂತ ಅರ್ಥ. ಕಾಡು ಪಾಲಾಗು ಅಂದ್ರೆ ಅನಾಥನಾಗು ಅಂತ ಅರ್ಥ ಕೊಡುತ್ತ. ತಲೆಬಾಗು, ದೊಡ್ಡವರು ಏನ್ ಹೇಳ್ತಾರೆ? ತಲೆ ಬಾಗ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ತಲೆ ಬಾಗ್ಬೇಕು ಅಂದ್ರೆ ಅರ್ಥ ಏನು? ತಲೆ ತಗ್ಗಿಸಿ ನಿಲ್ಲೋದಲ್ಲ, ಶರಣಾಗ್ಬೇಕು, ಒಪ್ಪಬೇಕು.
ಹಿರಿಯರು ಹೇಳಿದ್ದನ್ನ ಏನಪ್ಪಾ ಅಂದ್ರೆ ಪಾಲಿಸಬೇಕು ಅಂತ ಅರ್ಥ ಕೊಡುತ್ತೆ. ಬೆನ್ನು ತಟ್ಟು ಅಂದ್ರೆ ಪ್ರೋತ್ಸಾಹಿಸು, ಎರಡನೇ ಸಲ ರಿಪೀಟ್ ಆಗ್ಯದ. ಮುಖ ಕಪ್ಪಾಗು ಅಂದ್ರೆ ಅವಮಾನ ಹೊಂದು. ಎಲ್ರ ಮುಂದೆ ಅವನ ಅಪ್ಪ ಅವ್ನ್ ಬೈದ್ಬಿಟ್ರು, ಅವನ ಮುಖ ಕಪ್ಪಾಗ್ಬಿಟ್ಟಿತ್ತು ಅಂತ ಅಂತಿರ್ತಾರೆ ನೋಡ್ರಿ. ಅದರ ಅರ್ಥ ಅವನು ಅವಮಾನ ಹೊಂದಿದ, ಅವನ್ಗೆ ಅವಮಾನವಾಯಿತು ಅಂತೇಳಿ. ಹೀಗೆ ಏನು ನುಡಿಗಟ್ಟುಗಳಿದಾವಲ್ಲ ವಿದ್ಯಾರ್ಥಿಗಳೇ, ಇವು ನೇರವಾದ ಅರ್ಥವನ್ನ ಹೊಂದದೆ ಒಳ ಅರ್ಥ, ಭಾವಾರ್ಥವನ್ನ ಒಳಗೊಂಡಿರ್ತವೆ. ಈ ರೀತಿ ಇವುಗಳಿರ್ತವೆ. ಇವುಗಳನ್ನ ನೋಡ್ಕೊಳ್ಳಿ. ಇವುಗಳಲ್ಲಿ ಒಂದ್ ಅಥವಾ ಎರಡು ಏನಾಗ್ತವೆ ನಿಮ್ಮ ಮುಂಬರುವಂತಹ ಪರೀಕ್ಷೆಗಳಲ್ಲಿ, ಅಂದ್ರೆ ವಾರ್ಷಿಕ ಪರೀಕ್ಷೆಗಳಲ್ಲಿ ಬಂದೇ ಬರ್ತದೆ. ಸರಿ, ಇದಿಷ್ಟು ಈ ನುಡಿಗಟ್ಟು ಅಥವಾ ಪಡೆನುಡಿಯಾಗಿತ್ತು. ನಿಮಗೇನಾದ್ರು ಡೌಟ್ಸ್ಗಳಿದ್ರೆ ಕೆಳಗಡೆ ಕಮೆಂಟಲ್ಲಿ ತಿಳಿಸಿ, ಇದಕ್ಕೆ ನಾನು ಉತ್ತರವನ್ನ ನೀಡ್ತೀನಿ. ಸರಿ, ಇಷ್ಟೊತ್ತನ ಈ ಒಂದು ವ್ಯಾಕರಣಾಂಶವನ್ನು ಕೇಳಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ಧನ್ಯವಾದ.